ಹಾಯ್ ಎಲ್ರಿಗೂ ನಮಸ್ಕಾರ, welcome back to Aishwarya Methre YouTube channel. ಸಾಕಷ್ಟು ಜನರು ಕಾಮೆಂಟ್ಸ್ ಮಾಡ್ತಾ ಇದ್ರಿ, ಅಕ್ಕ ಯುವಾನಿಧಿ ಅಮೌಂಟ್ ಕಂಟಿನ್ಯೂಸ್ ಆಗಿ ಬರಬೇಕು ಅಂತಂದ್ರೆ ನೆಕ್ಸ್ಟ್ ಸೆಲ್ಫ್ ಡಿಕ್ಲರೇಷನ್ ನಾವು ಯಾವಾಗ ಕೊಡಬೇಕು ಅಂತ ಕೇಳ್ತಾ ಇದ್ರಿ. ಇನ್ನೂ ಸ್ವಲ್ಪ ಜನ ಕೇಳ್ತಾ ಇದ್ರಿ, ಅಕಸ್ ಆಗಸ್ಟ್ ಮಂತಿನ ಅಮೌಂಟ್ ಅಂತೂ ಬಂದಿದೆ, ಇವಾಗ ಸೆಪ್ಟೆಂಬರ್ ಮಂತಿನ ಅಮೌಂಟ್ ಯಾವಾಗ ಬರುತ್ತೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ತಿಳಿಸ್ತಾ ಇದ್ರಿ, ಅಂದ್ರೆ ಕಾಮೆಂಟ್ಸ್ ಅಲ್ಲಿ ಕೇಳ್ತಾ ಇದ್ರಿ. ಸೊ ಎರಡು ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಜೊತೆಗೆ ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅವ್ರಿಗೆ ರೇಷನ್ ಸಿಗ್ತಾ ಇದೆ, ಹೌದಲ್ವಾ? ಕೇಂದ್ರ ಸರ್ಕಾರ ಕಡೆಯಿಂದ ಐದು ಕೆಜಿ ಮತ್ತೆ ರಾಜ್ಯ ಸರ್ಕಾರ ಕಡೆಯಿಂದ ಐದು ಕೆಜಿ. ಸೊ ಇನ್ ಮುಂದೆ ನೆಕ್ಸ್ಟ್ ತಿಂಗಳಿಂದ ನಮ್ಮ ರಾಜ್ಯ ಸರ್ಕಾರ ಕಡೆಯಿಂದ ಏನ್ ಐದು ಕೆಜಿ ಅಕ್ಕಿ ಸಿಗ್ತಾ ಇತ್ತು ಅದು ಕ್ಯಾನ್ಸಲ್ ಆಗಿದೆ. ಅಂದ್ರೆ ಅದ್ರ ಬದಲಾಗಿ ದಿನಸಿ ಕಿಟ್ ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಈ ದಿನಸಿ ಕಿಟ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಏನೆಲ್ಲ ಕೊಡ್ತಾ ಇದ್ದಾರೆ, ಜೊತೆಗೆ ಒಂದ್ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ರೆ, ಎಷ್ಟು ಜನರು ಒಂದ್ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಇದ್ರೆ ಅವರಿಗೆ ಎಷ್ಟು ದಿನಸಿ ಕಿಟ್ ನ ಕೊಡ್ತಾ ಇದ್ದಾರೆ, ಎಷ್ಟು ಕೆಜಿ ದಿನಸಿ ಕಿಟ್ ನ ಕೊಡ್ತಾ ಇದ್ದಾರೆ, ಸೊ ಎಲ್ಲಾನು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ನಾನು ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಸೊ that ನಿಮ್ಗೆ ಈ ತರ ಟ್ರೆಂಡಿಂಗ್ ಅಪ್ಡೇಟ್ಸ್ಗಳು ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಸೊ ಮೊದಲು ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ರೇಷನ್ ಕಿಟ್ ಬಗ್ಗೆ ಹೇಳ್ಕೊಡ್ತೀನಿ. ಸ್ವಲ್ಪನೇ ಇದೆ, ಬೇಗ ಮುಗ್ದು ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಫಸ್ಟ್ ದಿನಸಿ ಕಿಟ್ ಅಲ್ಲಿ ಏನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಒಂದ್ ಕೆಜಿ ಹೆಸರು ಬೇಳೆ ಅಥವಾ ತೊಗರಿಬೇಳೆ. ಮೊದಲು ತೊಗರಿಬೇಳೆ ಕೊಡ್ತಾರೆ. ತೊಗರಿಬೇಳೆ ಫಿನಿಶ್ ಆಯ್ತು, ಅವ್ರಿಗೆ ಏನ್ ಏನೋ ಒಂದು ರೀಸನ್ ಇಂದ ತೊಗರಿಬೇಳೆ ಸಿಗ್ತಾ ಇಲ್ಲ ಅಂತಂದ್ರೆ ತೊಗರಿಬೇಳೆ ಪ್ಲೇಸ್ ಅಲ್ಲಿ ಹೆಸರು ಕಾಳನ್ನ ಕೊಡ್ತಾರೆ. ಓಕೆನಾ? ಒಂದ್ ಕೆಜಿ ಅಂತ ಇಲ್ಲ, ಇದು ಡಿಪೆಂಡ್ ಆಗುತ್ತೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದೀರಾ ಅಂತ, ಅದು ಕೂಡ ಹೇಳ್ತೀನಿ. ಫಸ್ಟ್ ಥಿಂಗ್ ತೊಗರಿಬೇಳೆ ಕೊಡ್ತಾ ಇದ್ದಾರೆ, ಅಂಡ್ ಸೆಕೆಂಡ್ ಥಿಂಗ್ ಉಪ್ಪು, ಮತ್ತೆ ಸಕ್ಕರೆ, ಮತ್ತೆ ಎಣ್ಣೆ. ಸೊ ನಾಲ್ಕು ಪದಾರ್ಥಗಳು ನಿಮ್ಗೆ ಇವಾಗ ದಿನಸಿ ಕಿಟ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಐದು ಕೆಜಿ ಅಕ್ಕಿ ಸಿಗೋದಿಲ್ಲ ರಾಜ್ಯ ಸರ್ಕಾರ ಕಡೆಯಿಂದ. ಕೇಂದ್ರ ಸರ್ಕಾರ ಕಡೆಯಿಂದ ಏನ್ ಐದು ಕೆಜಿ ಸಿಗ್ಬೇಕಿತ್ತು ಅದು ಸಿಗುತ್ತೆ. ಅದ್ರ ಜೊತೆಗೆ ಈ ಒಂದು ದಿನಸಿ ಕಿಟ್ ನ ಕೊಡ್ತಾ ಇದ್ದಾರೆ, ಈ ನಾಲ್ಕು ದಿನಸಿ ಕಿಟ್. ಇವಾಗ ಬನ್ನಿ, ಒಂದ್ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಎಷ್ಟ್ ಜನ ಇದ್ರೆ ಎಷ್ಟು ಕೊಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಒಬ್ರು ಅಥವಾ ಇಬ್ರು, ಒಬ್ರಾದ್ರೂ ಇರ್ಲಿ ಇಬ್ರಾದ್ರೂ ಮೆಂಬರ್ಸ್ ಇರ್ಲಿ ನಿಮ್ಮ ಕಾರ್ಡಲ್ಲಿ. ಸೊ ಅವ್ರಿಗೆ ಈ ಎಲ್ಲಾ ನಾಲ್ಕು ದಿನಸಿ ಕಿಟ್ ಏನಿದೆ ಅಲ್ವಾ, ಅದು ಅರ್ಧ ಅರ್ಧ ಕೆಜಿ ಕೊಡ್ತಾರೆ. ಓಕೆನಾ? ಸೊ ಇವಾಗ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಮೂರು ಅಥವಾ ನಾಲ್ಕು ಜನ, ಮೂರರಿಂದ ನಾಲ್ಕು ಜನ ಇದ್ದೀರಾ, ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಮೂರಿಂದ ನಾಲ್ಕು ಜನ ಮೆಂಬರ್ಸ್ ಇದ್ದಾರೆ ಅಂತಂದ್ರೆ ಒಂದೊಂದು ಕೆಜಿ ಎಲ್ಲಾನು ದಿನಸಿ ಕಿಟ್ನ ಪ್ರೊವೈಡ್ ಮಾಡ್ತಾರೆ. ಓಕೆ, ಸೊ ಐದು ಅಥವಾ ಮೋರ್ ದೆನ್ ಫೈವ್ ಮೆಂಬರ್ಸ್ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಇದ್ರೆ, ಐದು ಅಥವಾ ಐದಕ್ಕಿಂತ ಜಾಸ್ತಿ ಜನರು ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಇದ್ರೆ ಒಂದೂವರೆ ಕೆ ಜಿ ದಿನಸಿ ಕಿಟ್ನ ಕೊಡ್ತಾ ಇದ್ದಾರೆ. ಒಂದೂವರೆ ಅಂತಂದ್ರೆ ಎಲ್ಲಾನು ಒಂದೊಂದು ಒಂದೂವರೆ ಒಂದೂವರೆ, ಲೈಕ್ ಒಂದೂವರೆ ತೊಗರಿಬೇಳೆ, ಒಂದೂವರೆ ಸಕ್ಕರೆ, ಒಂದೂವರೆ ಎಣ್ಣೆ, ಒಂದೂವರೆ ಉಪ್ಪು. ಸೊ ಈ ತರ, ಓಕೆನಾ? ಇವಾಗ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಮುಂದಿನ ತಿಂಗಳಲ್ಲಿ ನಿಮ್ಗೆ ದಿನಸಿ ಕಿಟ್ನ ಪ್ರೊವೈಡ್ ಮಾಡ್ತಾರೆ. ಓಕೆ, ಇವಾಗ ಈ ಟಾಪಿಕ್ ಬಿಟ್ಕೊಡಿ. ನೆಕ್ಸ್ಟ್ ಇವಾಗ ಯುವಾನಿಧಿ ಬಗ್ಗೆ ಹೇಳೋಣ. ಸೊ ನೆಕ್ಸ್ಟ್ ಸೆಲ್ಫ್ ಡಿಕ್ಲರೇಷನ್, ನಾವಿವಾಗ ಲಾಸ್ಟ್ ಆಗಸ್ಟ್ ಮಂತ್ ಅಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದು. ಓಕೆ, ಸೊ ಮೊದಲೆಲ್ಲ ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಕೊಡ್ಬೇಕಾಗಿತ್ತು. ಇವಾಗ ಮೂರ್ ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಕೊಡ್ಬೇಕು. ಸೊ ನೆಕ್ಸ್ಟ್ ಇವಾಗ ಸೆಲ್ಫ್ ಡಿಕ್ಲರೇಷನ್ ಯಾವಾಗ ಅಂತಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಅಂದ್ರೆ ನೆಕ್ಸ್ಟ್ ತಿಂಗಳು ನವೆಂಬರ್ ತಿಂಗಳಲ್ಲಿ ನಾವು ಸೆಲ್ಫ್ ಡಿಕ್ಲರೇಷನ್ ಕೊಡ್ಬೇಕಾಗತ್ತೆ. ಅಂಡ್ ಅದು ಕೂಡ ಒಂದನೇ ತಾರೀಕಿಂದ ಹತ್ ಹದಿನೈದನೇ ತಾರೀಕು, ಒನ್ ಟು ಫಿಫ್ಟೀನ್ ಡೇಟ್ ಒಳಗಡೆ ಮಾತ್ರ ನಮ್ಗೆ ಸೆಲ್ಫ್ ಡಿಕ್ಲರೇಷನ್ ಕೊಡೋದಕ್ಕೆ ಅವಕಾಶ ಕೊಡ್ತಾರೆ. Okay, one to fifteen date ಒಳಗಡೆ ಯಾವಾಗಾದ್ರೂ ಪರವಾಗಿಲ್ಲ, ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡ್ಬೇಕು. ಸೊ that ನಾವು ಅನ್ಎಂಪ್ಲಾಯ್ಡ್ ಇದ್ದೀವಿ ಅಂತ ತಿಳಿಸ್ಬೇಕು ಅವರಿಗೆ. ಸೊ ಅವಾಗ ಮಾತ್ರ ನಮ್ಗೆ ಯುವಾನಿಧಿ ಅಮೌಂಟ್ ಬರುವಂತದ್ದು. ಓಕೆ, ಸೊ ಇವಾಗ ನೆಕ್ಸ್ಟ್ ತಿಂಗಳಲ್ಲಿ ಒಂದನೇ ತಾರೀಕಿಂದ ಶುರು ಆಗುತ್ತೆ. ಅಂಡ್ ಸ್ಟಿಲ್ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ಒಂದನೇ ತಾರೀಕು ಬಂತು ಅಂತಂದ್ರೆ. ಓಕೆ, ಅವಾಗ ನೀವು ಹಾಕೋಬಹುದು. ಅಂಡ್ ಜೊತೆಗೆ ಸೆಪ್ಟೆಂಬರ್ ಮಂತಿನ ಅಮೌಂಟ್ ಕೇಳ್ತಾ ಇದ್ರಿ. ಸೊ ಅಮೌಂಟ್ ಯಾವಾಗ ಬರುತ್ತೆ ಹೇಳಿ? ನಾವು ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕು. ಸೆಲ್ಫ್ ಡಿಕ್ಲರೇಷನ್ ಕಂಪ್ಲೀಟ್ ಆದ್ಮೇಲೆ ಮಾತ್ರ ನಮ್ಗೆ ದುಡ್ಡನ್ನ ಸಿಗುವಂಥದ್ದು. ಓಕೆ, ಸೊ ಇವಾಗ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಬರಬೇಕು ಅಂತಂದ್ರೆ ನವೆಂಬರ್ ತಿಂಗಳಲ್ಲಿ ನಾವು ಸೆಲ್ಫ್ ಡಿಕ್ಲರೇಷನ್ ಕೊಡ್ಬೇಕು. ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದಾದ್ಮೇಲೆ ನಮ್ಗೆ ಈ ಮೂರು ತಿಂಗಳದ ಅಮೌಂಟ್ ಬರೋದಕ್ಕೆ ಶುರು ಆಗುತ್ತೆ. ಓಕೆ, ಸೊ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ಯೂಸ್ಫುಲ್ ಅನ್ಸಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಯೂಸ್ಫುಲ್ ಅಂದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.